ಆತ್ಮಿಕ ಲೋಕದಲ್ಲಿ ನಿಮ್ಮ ಆತ್ಮ, ಕರ್ತನ ಆತ್ಮ ಒಂದು ಆತ್ಮವಾಗಿದೆ. ಬಟ್ ನಿಮಗೆ ಒಂದು ಪ್ರಾಣ ಇದೆ. ಈ ಪ್ರಾಣದಲ್ಲಿ ನಿಮ್ಮ ವಿಲ್, ನಿಮ್ಮ ಮೈಂಡ್, ನಿಮ್ಮ ಎಮೋಷನ್ ಇದೆ. ಮೈಂಡ್ ಅಂತರ್ಯದ ಸಂಗತಿಗಳನ್ನು ತೆಗೆದುಕೊಳ್ಬಹುದು, ಇನ್ಫಾರ್ಮೇಷನನ್ನು, ಹೊರಗಿನ ಇನ್ಫಾರ್ಮೇಷನ್ ತೆಗೆದುಕೊಳ್ಬಹುದು. ಹೊರಗಿನ ಇನ್ಫಾರ್ಮೇಷನನ್ನು ತೆಗೆದುಕೊಂಡಾಗ ನಿಮ್ಮ ಅಂತರ್ಯದ ಕಣ್ಣುಗಳು ಮುಚ್ಚಲ್ಪಡುತ್ತವೆ. ನೀವು ನಂಬಿಕೆಯಲ್ಲಿ ದೇವರ ವಾಕ್ಯವನ್ನು ಮಾತಾಡಿದರೆ ನಿಮ್ಮ ಮನೋನೇತ್ರಗಳು ಬೆಳಗಲ್ಪಡುತ್ತವೆ. Praise God. Any situation comes, speak God's word. ದೇವರ ವಾಕ್ಯವನ್ನು ಮಾತಾಡ್ರಿ. ಕ್ರಿಸ್ತನಲ್ಲಿ ನೀವು ಯಾರಾಗಿದ್ದೀರಂತ ಮಾತಾಡ್ರಿ. ಕ್ರಿಸ್ತನಲ್ಲಿ ದೇವರು ನಿಮಗೆ ಏನು ಕೊಟ್ಟಿದ್ದಾನಂತ ಮಾತಾಡ್ರಿ. ಇಡೀ ದಿನ ಪ್ರಾಬ್ಲಮ್ಗಳ ಬಗ್ಗೆ ಮಾತಾಡಬೇಡ್ರಿ, ಪ್ರಾಬ್ಲಮ್ಗಳ ಬಗ್ಗೆ ಡಿಸ್ಕಸ್ ಮಾಡಬೇಡ್ರಿ, ನಿಮ್ಮ ಫೀಲಿಂಗ್ಗಳನ್ನು ಮಾತಾಡಬೇಡ್ರಿ. ಓಕೆ.